ಸಂಘ ಶಾಖೆ ಹೊರತು ಇನ್ನೇನು ಮಾಡಲ್ಲ, ಸ್ವಯಂ ಸೇವಕರು ಸಮಾಜದ ಎಲ್ಲ ಕೆಲಸವನ್ನು ಮಾಡ್ತಾರೆ. ಕೇವಲ ಸ್ವಯಂ ಸೇವಕರನ್ನೇ ಸಂಘಟನೆಯಲ್ಲಿ ಸೇರಿಸ್ತಿಲ್ಲ, ಆಯಾ ಕ್ಷೇತ್ರಗಳಲ್ಲಿ ಯಾರು ಸ್ವಯಂ ಸೇವಕರು ಅಲ್ಲವೋ ಅಂಥವರನ್ನು ಕೂಡ ಈ ಒಂದು ಕಾರ್ಯಕ್ಕೆ ಜೋಡಿಸ್ತಾ ಇದ್ದಾರೆ. ಆದ್ದರಿಂದ ಸಂಘದ ವಿಶಾಲ ಪರಿವಾರವೇ ಆಗ್ತಾ ಇದೆ ಅದು.
ಮಾಧ್ಯಮದ ದೃಷ್ಟಿಯಿಂದ ನೋಡಿದ್ರೆ ಸಂಘ ಪರಿವಾರ ಅಂತ ಹೇಳಿ ಒಂದು ಬಳಕೆ ಮಾಡಲಾಗುತ್ತೆ. ಸಂಘ ಎಲ್ಲೂ ಪರಿವಾರ ಅಂತ ಹೇಳಿಲ್ಲ. ಆದರೆ ಆ ಆ ಸಂಘ ಪರಿವಾರ ಅಂತ ಮಾಧ್ಯಮ ಏನು ಹೇಳುತ್ತೆ, ಅದರಲ್ಲಿ ಒಂದು ಮೂವತ್ತೈದಕ್ಕೂ ಹೆಚ್ಚು ಸಂಘಟನೆಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇವೆ. ಎಲ್ಲ ಸಂಘಟನೆಗಳು ಒಂದು ನಿರ್ದಿಷ್ಟ ಉದ್ದೇಶಗಳ ಪೂರೈಕೆಗೋಸ್ಕರನೇ ಆರಂಭ ಆಗಿರುವಂಥವು. ಉದಾಹರಣೆಗೆ ವನವಾಸಿ ಕಲ್ಯಾಣ, ಗ್ರಾಮ ವಿಕಾಸ ಮುಂತಾದ ಉಪಕ್ರಮಗಳು ಸಂಘಟನೆಗಳು. ಈ ಸಂಘಟನೆಗಳು ಸಮಾಜದ ಮೇಲೆ ಯಾವ ಉದ್ದೇಶಕ್ಕೆ ಸ್ಥಾಪನೆ ಆಗಿವೆ, ಆ ಪರಿಣಾಮವನ್ನು ಉಂಟು ಮಾಡ್ತಾ ಇವೆಯೇ, ಅದರ ಮೌಲ್ಯಮಾಪನವನ್ನು ಮಾಡುವಂಥ ವ್ಯವಸ್ಥೆ, ಅದರ ಪ್ರಭಾವ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥ ನೋಡುವಂಥ ವ್ಯವಸ್ಥೆ ಸಂಘದಲ್ಲಿ ಇದೆಯಾ, ಅದರಿಂದ ಬದಲಾವಣೆ ಆಗಿದೆಯಾ?
ಸಂಘ ಪರಿವಾರ ಅನ್ನುವಂಥದ್ದನ್ನು ಹೇಳಿರುವಂಥದ್ದು ಸಮಾಜದ ಬೇರೆ ಬೇರೆ ಜನ. ಯಾಕೆ ಹೇಳಿದ್ದಾರೆ? ವಿಚಾರ, ಉದ್ದೇಶ, ಕಾರ್ಯಪದ್ಧತಿ ಮತ್ತು ಕಾರ್ಯಕರ್ತರ ಸ್ವಭಾವ, ಜೀವನಶೈಲಿ ಇವುಗಳು ಸಾಮಾನ್ಯವಾಗಿ ಒಂದು ರೀತಿ ಕಂಡು ಬಂದಿರೋದ್ರಿಂದ ಇದನ್ನೊಂದು ಪರಿವಾರ ಅಂಥೇಳಿ ಜನ ಹೇಳಿದ್ದಾರೆ. ಆದ್ದರಿಂದ ನಮಗೆ ಆ ಶಬ್ದದ ಬಗ್ಗೆ ಏನು ವಿರೋಧ ಇಲ್ಲ, ನಾವು ಅದನ್ನು ಹೆಚ್ಚು ಕಡಿಮೆ ಸ್ವೀಕಾರ ಮಾಡಿದ್ದೀವಿ. ಆದರೆ ಹಿಂಗೆ ಹೇಳಿದಾಗ ಈ ಸಂಘಟನೆಗಳನ್ನೆಲ್ಲವನ್ನು ಸಂಘ ತನ್ನ ಯೋಜನೆಯನ್ನು ಕುರಿತು ಮಾಡಿಲ್ಲ. ಸ್ವಯಂ ಸೇವಕರು ತಮ್ಮ ಸಾಮಾಜಿಕ ಜವಾಬ್ದಾರಿ ಕರ್ತವ್ಯವನ್ನು ನಿರ್ವಹಿಸೋದಕ್ಕಾಗಿ ಅವರವರ ಕ್ಷೇತ್ರದಲ್ಲಿ ಸಂಘದ ಒಂದು ವಿಚಾರದ ಮತ್ತು ಸಂಸ್ಕಾರದ ಅನುಭವದ ಆಧಾರದ ಮೇಲೆ ಸಂಘಟನೆಗಳನ್ನು ಕಟ್ಟಿದ್ದಾರೆ. ಅದರಿಂದ ಸಂಘದಲ್ಲಿ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳುತ್ತೆ, ಸಂಘ ಶಾಖೆ ಹೊರತು ಇನ್ನೇನು ಮಾಡಲ್ಲ, ಸ್ವಯಂ ಸೇವಕರು ಸಮಾಜದ ಎಲ್ಲ ಕೆಲಸವನ್ನು ಮಾಡ್ತಾರೆ ಅಂತ. ಆದರೆ ಸ್ವಯಂ ಸೇವಕರು ಈ ರೀತಿ ಬೇರೆ ಕೆಲಸ ಮಾಡ್ತಿರುವಂಥವ್ರು ಕೇವಲ ಸ್ವಯಂ ಸೇವಕರನ್ನೇ ಸಂಘಟನೆಯಲ್ಲಿ ಸೇರಿಸ್ತಿಲ್ಲ, ಆಯಾ ಕ್ಷೇತ್ರಗಳಲ್ಲಿ ಯಾರು ಸ್ವಯಂ ಸೇವಕರು ಅಲ್ಲವೋ ಅಂಥವರನ್ನು ಕೂಡ ಈ ಒಂದು ಕಾರ್ಯಕ್ಕೆ ಜೋಡಿಸ್ತಾ ಇದ್ದಾರೆ. ಅಂದರೆ ಒಂದು ರೀತಿಯಲ್ಲಿ ಶಾಖೆಗೆ ಬರದೇ ಇದ್ದರೂ ಕೂಡ ಅವ್ರನ್ನ ಸಂಘದ ವಿಚಾರದ ಹತ್ತಿರಕ್ಕೆ ಈ ಸಂಘಟನೆಗಳಲ್ಲಿ ಇರುವಂಥ ಸ್ವಯಂ ಸೇವಕರು ತಮ್ಮ ಕಾರ್ಯದ ಮೂಲಕ ಮಾಡ್ತಾನೆ ಇದ್ದಾರೆ. ಆದ್ದರಿಂದ ಸಂಘದ ವಿಶಾಲ ಪರಿವಾರವೇ ಆಗ್ತಾ ಇದೆ ಅದು. ಇದು ವಾಸ್ತವಿಕತೆ. ಸಂಘದ ಸ್ವಯಂ ಸೇವಕರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರೋದ್ರಲ್ಲಿ ಅನೇಕ ಅನುಭವಗಳಾಗಿವೆ. ಯಾಕೆಂದರೆ ಕಳೆದ ಐವತ್ತು ಅರವತ್ತು ಎಪ್ಪತ್ತು ವರ್ಷಗಳಿಂದ ಮಾಡ್ತಿರುವಂಥ ಸಂಘಟನೆಗಳು ಇದ್ದಾವೆ, ಇತ್ತೀಚೆಗೆ ಪ್ರಾರಂಭ ಆಗಿರುವಂಥ ಸಂಘಟನೆಗಳು ಇದ್ದಾವೆ. ಇವೆಲ್ಲದರದ್ದು ಮೌಲ್ಯಮಾಪನವನ್ನು ಸಂಘ ಏನೋ ಮಾಡಲ್ಲ. ಸಂಘ ಸ್ವಯಂ ಸೇವಕರ ಹತ್ರ ಹೇಳುತ್ತೆ, ನಿಮ್ಮ ಸಂಘಟನೆಯಲ್ಲಿ, ನೀವು ನಡೆಸ್ತಿರೋ ಸಂಘಟನೆಯಲ್ಲಿ ಸಂಘ ಎಷ್ಟಿದೆ ನೋಡಿ, ಸಂಘತ್ವ ಎಷ್ಟಿದೆ ಅಂತ ನೀವು ನೋಡಿ. ಇದು ಸಂಘದ ಮೌಲ್ಯಮಾಪನದ ಮುಖ್ಯ ಆಧಾರ. ಯಾಕೆಂದರೆ ಸ್ವಯಂ ಸೇವಕರಾಗಿರುವಂಥವ್ರು ತನ್ನ ಕುಟುಂಬದಲ್ಲೂ ಸಂಘದ ಪದ್ಧತಿ ಇದೆಯೋ ಇಲ್ವೋ ಅಂದರೆ ಸಂಘದ ಒಂದು ಸಂಸ್ಕಾರ, ತನ್ನ ವ್ಯಾಪಾರದಲ್ಲಿ ನೌಕರಿನಲ್ಲೂ ಕೂಡ ನಾನು ಸ್ವಯಂ ಸೇವಕನಾಗಿದ್ದೇನೋ ಇಲ್ವೋ, ಹಾಗೇನೇ ಯಾವ ಸಂಘಟನೆ ಕಟ್ಟಿದ್ದೀವೋ ಅಲ್ಲಿಯೂ ಕೂಡ ಸಂಘತ್ವ ಇದೆಯೋ ಇಲ್ವೋ ಅದನ್ನು ಅವರು ನೋಡಬೇಕು.
ಸಂಸ್ಕಾರ.
ಇದು ಮೌಲ್ಯಮಾಪನಕ್ಕೆ ಸಂಘದ್ದು ಇರುವಂಥದ್ದು ಇದೊಂದೇ ಮಾಪದಂಡ.
ಹ್ಞೂ
ಆದರೆ ಸ್ವಯಂ ಸೇವಕರು ಯಾವುದೇ ಕಾರ್ಯವನ್ನು ಮಾಡಿದರೂ ಕೂಡ ಅದು ಪರಿಣಾಮಕಾರಿಯಾಗಬೇಕು, ಅದೇ ಮೂಲ್ಯಾಂಕನ ಮಾಡಬೇಕು ಅವರು ಆಯಾ ಸಂಘಟನೆಗಳನ್ನು. ಈಗ ಯೋಚನೆ ಮಾಡಿದಾಗ ಕಳೆದ ಐವತ್ತು ವರ್ಷಗಳಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಸ್ವಯಂ ಸೇವಕರು ಸಂಘಟನೆ ಪ್ರಾರಂಭ ಮಾಡಿದಾರೋ ಹೆಚ್ಚು ಕಡಿಮೆ ಆ ಎಲ್ಲ ಸಂಘಟನೆಗಳು ಕೂಡ ಆಯಾ ಕ್ಷೇತ್ರದಲ್ಲಿ ಪ್ರಥಮ ಕ್ರಮಾಂಕದಲ್ಲಿದ್ದಾವೆ. ಶಕ್ತಿ, ವ್ಯಾಪಕತೆ ಮತ್ತು ಪರಿಣಾಮದ ಆಧಾರದ ಮೇಲೆ ಯೋಚನೆ ಮಾಡಿದರೆ.
ಪರಿಣಾಮ.
ಆದರೆ ಎಲ್ಲವೂ ಕೂಡ ತನ್ನ ಗುರಿಯನ್ನು ಸಾಧಿಸಿಬಿಟ್ಟಿದೆಯೋ ಅಂತಂದರೆ, ಗುರಿ ಸಾಧಿಸೋದಕ್ಕೆ ಸಾಮಾನ್ಯವಾಗಿ ಹೊಸ ಪೀಳಿಗೆ ಬರುತ್ತೆ, ಆ ಪೀಳಿಗೆಯನ್ನು ಇದಕ್ಕೆ ಜೋಡಿಸ್ಕೋಬೇಕು, ಹೊಸ ಹೊಸ ಸಮಸ್ಯೆಗಳು ಹುಟ್ಟುತ್ತವೆ, ಹೊಸ ಆಪರ್ಚುನಿಟೀಸು ಬರುತ್ತೆ, ಅದಕ್ಕೆ ತಕ್ಕಂತೆ ನಡಗಬೇಕಾಗತ್ತೆ. ಅದರಿಂದ ಇದೊಂದು ನಿರಂತರ ಪ್ರಕ್ರಿಯೆ. ಆದರೆ ಆ ಸಂಘಟನೆಗಳು ಸಮಾಜದಲ್ಲಿ ಕೆಲಸ ಮಾಡಿರೋ ಕಾರಣಕ್ಕಾಗಿ ಒಂದು ಆ ಕ್ಷೇತ್ರದ ಸಮಸ್ಯೆಯನ್ನು ಪರಿಹರಿಸೋದ್ರಲ್ಲಿ ಸಾಕಷ್ಟು ಯಶಸ್ವಿಯಾಗಿವೆ. ಎರಡನೇದು, ಸಮಾಜದಲ್ಲಿ ಪರಿವರ್ತನೆ ತರೋದಕ್ಕೆ ಆಯಾ ರಂಗದಲ್ಲಿ ಅವರು ಸ್ಥಾಪಿಸಿರುವಂಥ ಕೆಲವು ತತ್ವ ಆಧಾರಿತ ಸಂಗತಿಗಳಾಗಲಿ, ಕಾರ್ಯಕ್ರಮಗಳಾಗಲಿ ಮತ್ತು ನೀತಿ ನಿಯಮಗಳಾಗಲಿ ಅವುಗಳು ಕೆಲಸ ಮಾಡಿವೆ. ಅನೇಕ ಕಡೆಗಳಲ್ಲಿ ಸಮಾಜದ ಈ ಒಂದು ಸಹಯೋಗದೊಂದಿಗೆ ಸ್ವಯಂ ಸೇವಕರು ಮಾಡಿರುವಂಥ ಕೆಲಸದ ಕಾರಣಕ್ಕಾಗಿ ಸರ್ಕಾರಿ ವಲಯದ ನೀತಿ ಧೋರಣೆಗಳಲ್ಲೂ ಕೂಡ ಅದು ಬೆಳಕನ್ನು ಕಂಡಿದೆ, ಒಂದು ಪ್ರಭಾವ ಉಂಟಾಗಿದೆ. ಶಿಕ್ಷಣದ ನೀತಿ ಇರ್ಬೋದು, ಜನಜಾತಿ ಕ್ಷೇತ್ರದ ನೀತಿ ಇರ್ಬೋದು, ಅರಣ್ಯದ ಬಗ್ಗೆ ಇರಬಹುದು, ಆರ್ಥಿಕ ನೀತಿಯಲ್ಲಿ ಇರ್ಬೋದು, ಅಥವಾ ಮಜ್ದೂರರ ಬಗ್ಗೆದು ಇರ್ಬೋದು. ಇಂಥ ಅನೇಕ ಸಂಗತಿಗಳಲ್ಲಿ ಈ ಸಂಘಟನೆಗಳ ಒಂದು ಪ್ರಭಾವ ನೀತಿಯ ಮೇಲೆ ಇದ್ದೇ ಇದೆ. ಅದರಿಂದ ಮೌಲ್ಯಮಾಪನವನ್ನು ಆ ರೀತಿ ಆಯಾ ಸಂಘಟನೆಗಳು ಮಾಡ್ತಾರೆ, ನಿರಂತರವಾಗಿ ಮಾಡ್ತಾರೆ, ಅದರಲ್ಲಿ ತಿದ್ಕೊಳ್ತಾರೆ ಅನೇಕವನ್ನು. ಮತ್ತು ಸಮಾಜದ ಈ ದೃಷ್ಟಿಯಿಂದ ತಜ್ಞರ ಒಂದು ಮಾರ್ಗದರ್ಶನವನ್ನು ಅವರು ಸಮಯ ಸಮಯಕ್ಕೆ ಪಡೀತಾರೆ.